ನಾನು ಈ ಚಿತ್ರದಲ್ಲಿ ಬಹಳ ಯಂಗ್ ಆಗಿ ಕಾಣ್ತಿದ್ದೀನಿ ಅಂತ ಹೇಳಿದವರು ಅಸ್ಸಾಂ ಸಿಎಂ ಹಿಮಂತ ಬಿಸ್ವ ಶರ್ಮಾ. ಈ ಟೆಕ್ನಾಲಜಿ ನಮಗೆ ಒಂದಾದ ಮೇಲೊಂದು ಅಚ್ಚರಿ ಕೊಡ್ತಾನೆ ಇರತ್ತೆ ಅಂದಿದ್ದು ಮಹಾರಾಷ್ಟ್ರ ಸಿಎಂ ದೇವೇಂದ್ರ ಫಡ್ನವೀಸ್. ಇನ್ನು ಸಚಿನ್ ತೆಂಡೂಲ್ಕರ್ ಸಹಿತ ಸ್ಟಾರ್ ಕ್ರಿಕೆಟಿಗರು ಇದೇ ರೀತಿಯ ಪೋಸ್ಟ್ ಹಂಚಿಕೊಂಡಿದ್ದಾರೆ. ಕಾರ್ಪೊರೇಟ್ ಜಗತ್ತು, ಬಾಲಿವುಡ್, ರಾಜಕಾರಣಿಗಳು ಎಲ್ಲರೂ ಈ ಹೊಸ ತಂತ್ರಜ್ಞಾನದ ಅಚ್ಚರಿಯನ್ನ ಕಂಡು ಬೆರಗಾಗಿದ್ದಾರೆ. ಇನ್ನು ಯುವಜನರಂತೂ ಹೇಳೋದೇ ಬೇಡ, ಅದಕ್ಕೆ ಫಿದಾ ಆಗಿದ್ದಾರೆ. ಅದೇ ಘಿಬ್ಲಿ ಎಫೆಕ್ಟ್. ಏನಿದು ಘಿಬ್ಲಿ ಎಫೆಕ್ಟ್? ಅದು ಯಾಕೆ ಟ್ರೆಂಡಿಂಗ್ ಆಗಿದೆ? ಘಿಬ್ಲಿ ಎಫೆಕ್ಟ್ ಸಾಮಾಜಿಕ ಮಾಧ್ಯಮಗಳಲ್ಲಿ ಭಾರೀ ಸಂಚಲನ ಸೃಷ್ಟಿ ಮಾಡಿದೆ. ಸ್ಟುಡಿಯೋ ಘಿಬ್ಲಿ ಎಂಬ ಪೌರಾಣಿಕ ಆನಿಮೇಷನ್ ಸ್ಟುಡಿಯೋದಿಂದ ಪ್ರೇರೇಪಿತವಾದ ಎಐ ರಚಿತವಾದ ಭಾವಚಿತ್ರಗಳು ಮತ್ತು ಕಲಾಕೃತಿಗಳನ್ನ ಜನ ವ್ಯಾಪಕವಾಗಿ ಹಂಚಿಕೊಳ್ತಿದ್ದಾರೆ. ಇದು ಜನರಲ್ಲಿ ಉತ್ಸಾಹವನ್ನ ಮೂಡಿಸಿದ್ರೆ ವಿವಾದಕ್ಕೂ ಕಾರಣ ಆಗಿದೆ. ಇದು ಎಐ ತಂತ್ರಜ್ಞಾನ ಮತ್ತು ಪ್ರಸಿದ್ಧ ಜಪಾನೀಸ್ ಸ್ಟುಡಿಯೋದ ಕಲಾತ್ಮಕ ಶೈಲಿಯನ್ನ ಒಟ್ಟುಗೂಡಿಸುವ ತಂತ್ರಜ್ಞಾನ. ಏನಿದು ಘಿಬ್ಲಿ ಎಫೆಕ್ಟ್? ಇದು ಇದ್ದಕ್ಕಿದ್ದಂತೆ ಯಾಕೆ ಮುನ್ನೆಲೆಗೆ ಬಂದಿದೆ? ಘಿಬ್ಲಿ ಎಫೆಕ್ಟ್ ಅಂದ್ರೆ ವಿಶಿಷ್ಟವಾದ ಆನಿಮೇಷನ್ ಶೈಲಿ ಮತ್ತು ಇದು ಸ್ಟುಡಿಯೋ ಗಿಬ್ಲಿಯಲ್ಲಿ ಬಳಸುವ ಭಾವನಾತ್ಮಕ ಕಥೆ ನಿರೂಪಿಸುವ ತಂತ್ರವಾಗಿದೆ. ಇದನ್ನ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಜಪಾನ್ನ ಹಯಾವೋ ಮಿಯಾಜಾಕಿ, ಇಸಾವೋ ಟಕಹಾಟ ಮತ್ತು ತೋಶಿಕೋ ಸುಜುಕಿ ಹುಟ್ಟುಹಾಕಿದ್ರು. ಸ್ಟುಡಿಯೋ ಘಿಬ್ಲಿ ಜಪಾನ್ ದೇಶದ ಅತ್ಯಂತ ಜನಪ್ರಿಯ ಆನಿಮೇಷನ್ ಸ್ಟುಡಿಯೋ. ಇದು ಕೈಯಲ್ಲೇ ಬರೆದ ಆನಿಮೇಷನ್ ಚಿತ್ರಗಳಿಗೆ ಹೆಸರುವಾಸಿಯಾಗಿದೆ. ಈ ಸ್ಟುಡಿಯೋ ಸೂಕ್ತ ಹಿನ್ನೆಲೆ ಹಾಗೂ ಭಾವನೆಗಳನ್ನ ತುಂಬಿ ಕಥೆಗಳ ನಿರೂಪಣೆಗೆ ಜೀವ ತುಂಬಿಕೊಡುವ ಕೆಲಸ ಮಾಡ್ತಿದೆ. ಕಾಲ್ಪನಿಕ ಪ್ರಪಂಚಗಳು, ಬಲವಾದ ಸ್ತ್ರೀ ಪಾತ್ರಧಾರಿಗಳು ಮತ್ತು ಪ್ರಕೃತಿಯ ಆಳವಾದ ವಿಷಯಗಳ ಬಗ್ಗೆ ಕೈಯಲ್ಲೇ ಆನಿಮೇಷನ್ ಚಿತ್ರಗಳನ್ನ ಬಿಡಿಸಲಾಗುತ್ತೆ. ಸ್ಟುಡಿಯೋ ಘಿಬ್ಲಿ ವಿಶ್ವದ ಅತ್ಯಂತ ಪ್ರಭಾವಶಾಲಿ ಆನಿಮೇಷನ್ ಸ್ಟುಡಿಯೋಗಳಲ್ಲಿ ಒಂದಾಗಿದೆ. ಭವ್ಯವಾದ ಮತ್ತು ಸಂಕೀರ್ಣ ಹಿನ್ನೆಲೆಗಳೊಂದಿಗೆ ಕನಸಿನ ವಾತಾವರಣ ಸೃಷ್ಟಿ, ವಿವರವಾದ ಮುಖಭಾವಗಳೊಂದಿಗೆ ಮೃದುವಾದ ಅಭಿವ್ಯಕ್ತಿಶೀಲ ಪಾತ್ರದ ವಿನ್ಯಾಸ, ಮ್ಯಾಜಿಕ್ ಮತ್ತು ಸಾಹಸದ ವಿಷಯಗಳು, ಕಲ್ಪನೆ ಮತ್ತು ವಾಸ್ತವದ ಸಂಯೋಜನೆ, ಗತಕಾಲದ ನೆನಪುಗಳು ಮತ್ತು ಭಾವನೆಗಳನ್ನು ಪ್ರಸ್ತುತಪಡಿಸೋಕೆ ಮತ್ತು ಬಾಲ್ಯದ ಅದ್ಭುತಗಳ ಬಗ್ಗೆ ಚಿತ್ರೀಕರಿಸೋಕೆ ಇದನ್ನ ಬಳಸಲಾಗುತ್ತೆ. My Neighbour Totoro, Spirited Away, Howl's Moving Castles ಮತ್ತು ಪ್ರಿನ್ಸೆಸ್ ಮೊನೊನೋಕ್ನಂತಹ ಕಾರ್ಟೂನ್ ಚಿತ್ರಗಳಲ್ಲಿ ಈ ಪರಿಣಾಮವನ್ನ ಯಶಸ್ವಿಯಾಗಿ ಬಳಸಲಾಗಿದೆ. ಓಪನ್ ಎಐನ ಜಿಪಿಟಿ ಫೋರ್ ಓ ಬಳಕೆದಾರರಿಗೆ ಘಿಬ್ಲಿ ಶೈಲಿಯ ಭಾವಚಿತ್ರಗಳು ಸೇರಿದಂತೆ ವಿವಿಧ ಶೈಲಿಗಳಲ್ಲಿ ಚಿತ್ರಗಳನ್ನು ರಚಿಸೋಕೆ ಅನುಮತಿಸುವ ವೈಶಿಷ್ಟ್ಯವನ್ನ ಪರಿಚಯಿಸಿದೆ. ಸದ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ಘಿಬ್ಲಿ ಶೈಲಿಯ ಚಿತ್ರಗಳು ಭಾರಿ ಟ್ರೆಂಡಿಂಗ್ನಲ್ಲಿದೆ. ಬಳಕೆದಾರರು ತಮ್ಮ ಕುಟುಂಬದ ಸದಸ್ಯರು, ಸ್ನೇಹಿತರ ಜೊತೆಗಿನ ಫೋಟೋಗಳನ್ನ ನೀಡಿ ಎಐ ರಚಿತ ಘಿಬ್ಲಿ ಸ್ಟೈಲ್ ಚಿತ್ರಗಳನ್ನಾಗಿ ಪರಿವರ್ತಿಸೋಕೆ ಕೇಳ್ತಿರೋದು ಕಂಡುಬಂದಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಫೋಟೋಗಳನ್ನ ಘಿಬ್ಲಿ ಶೈಲಿಗೆ ಪರಿವರ್ತಿಸೋಕೆ ಎಐ ಪರಿಕರಗಳನ್ನ ಬಳಸೋಕೆ ಆರಂಭಿಸಿದ್ದಾರೆ. ಫಲಿತಾಂಶಗಳನ್ನ ಟ್ವಿಟರ್, ಇನ್ಸ್ಟಾಗ್ರಾಂ ಮತ್ತು ರೆಡಿಟ್ನಲ್ಲಿ ವ್ಯಾಪಕವಾಗಿ ಹಂಚಿಕೊಳ್ಳಲಾಗಿದೆ. ಓಪನ್ ಎಐನ ಡಾಲ್ ಇ ಮತ್ತು ಮಿಡ್ ಜರ್ನಿ ಸೇರಿದಂತೆ ಹಲವಾರು ಎಐ ಇಮೇಜ್ ಜನರೇಟರ್ಗಳು ಘಿಬ್ಲಿ ಚಿತ್ರಗಳನ್ನ ಹೋಲುವ ವಿವರವಾದ ಕಲಾಕೃತಿಗಳನ್ನ ತಯಾರಿಸೋಕೆ ಪ್ರಾರಂಭಿಸಿದ್ವು. ಘಿಬ್ಲಿ ಎಐ, ಘಿಬ್ಲಿ ಎಫೆಕ್ಟ್ ಮತ್ತು ಗಿಬ್ಲಿ ಸ್ಟೈಲ್ನಂತಹ ಹ್ಯಾಶ್ಟ್ಯಾಗ್ಗಳು ಜಾಗತಿಕವಾಗಿ ಟ್ರೆಂಡಿಂಗ್ನಲ್ಲಿವೆ. ಎಐ ಕುರಿತು ಹಯಾವೋ ಮಿಯಾಜಾಕಿಯ ಟೀಕೆ ಮತ್ತೆ ಮುನ್ನೆಲೆಗೆ. ಎಐ ರಚಿತವಾದ ಘಿಬ್ಲಿ ಕಲೆ ವ್ಯಾಪಕವಾಗಿ ವೈರಲ್ ಆಗ್ತಿದ್ದಂತೆ ಹಯಾವೋ ಮಿಯಾಜಾಕಿ ಅವರ ಹಳೆಯ ಸಂದರ್ಶನ ಮತ್ತೆ ಮುನ್ನೆಲೆಗೆ ಬಂದಿದೆ. ಅವರು ಸಂದರ್ಶನವೊಂದರಲ್ಲಿ ಆನಿಮೇಷನ್ನಲ್ಲಿ ಎಐ ಬಳಕೆಯನ್ನ ಟೀಕಿಸಿದ್ರು. ಎಐ ರಚಿತವಾದ ಆನಿಮೇಷನ್ ಅನ್ನ ಜೀವನಕ್ಕೆ ಅವಮಾನ ಅಂತ ಕರೆದ ಮಿಯಾಜಾಕಿ, ನಿಜವಾದ ಕಲೆ ಮಾನವ ಅನುಭವ ಮತ್ತು ಭಾವನೆಗಳಿಂದ ಬರಬೇಕು ಅಂತ ಹೇಳಿದ್ರು. ಘಿಬ್ಲಿ ಶೈಲಿಯ ಚಿತ್ರ ರಚನೆಗೆ ನಿರ್ಬಂಧ ವಿಧಿಸಿದ OpenAI ಕಾಪಿರೈಟ್ ಮತ್ತು ನೈತಿಕತೆಗಳ ಬಗ್ಗೆ ಹೆಚ್ಚುತ್ತಿರುವ ಟೀಕೆಗಳ ಬಳಿಕ ಸ್ಟುಡಿಯೋ ಘಿಬ್ಲಿ ಶೈಲಿಗಳಲ್ಲಿ ಚಿತ್ರಗಳ ರಚನೆಗೆ OpenAI ನಿರ್ಬಂಧಗಳನ್ನು ವಿಧಿಸಿದೆ. ಈ ಕ್ರಮ ಅನುಮತಿ ಇಲ್ಲದೆ ಅನನ್ಯ ಕಲಾತ್ಮಕ ಶೈಲಿಗಳ ಅನಧಿಕೃತ ಪ್ರತಿಕೃತಿ ರಚನೆಯನ್ನ ತಡೆಯುವ ಗುರಿಯನ್ನ ಹೊಂದಿದೆ. ಎಐ ಮಾನವ ಕಲೆ ಘಿಬ್ಲಿ ಎಫೆಕ್ಟ್ನ ಹಠಾತ್ ಜನಪ್ರಿಯತೆ ಬಿಸಿ ಬಿಸಿಯಾದ ಚರ್ಚೆಯನ್ನ ಹುಟ್ಟುಹಾಕಿದೆ. ಎಐ ಅಭಿಮಾನಿಗಳು ಇದು ಜನರಿಗೆ ಸುಲಭವಾಗಿ ಸುಂದರವಾದ ಕಲಾಕೃತಿಗಳನ್ನು ರಚಿಸೋಕೆ ಅನುವು ಮಾಡಿಕೊಡುವ ಮೂಲಕ ಚಿತ್ರಗಳನ್ನ ನಿರ್ಮಿಸೋಕೆ ಎಲ್ಲರಿಗೂ ಅನುವು ಮಾಡಿಕೊಡತ್ತೆ ಅಂತ ವಾದಿಸ್ತಾರೆ. ಅನೇಕ ಕಲಾವಿದರು, ಆನಿಮೇಟರ್ಗಳನ್ನ ಒಳಗೊಂಡಂತೆ ವಿಮರ್ಶಕರು ಪ್ರಯತ್ನ, ತರಬೇತಿ ಅಥವಾ ಸ್ವಂತಿಕೆ ಇಲ್ಲದೆ ಅನನ್ಯ ಶೈಲಿಗಳ ಚಿತ್ರಗಳನ್ನ ರಚಿಸುವ ಮೂಲಕ ಎಐ ಮಾನವನ ಕೌಶಲ್ಯವನ್ನ ದುರ್ಬಲಗೊಳಿಸ್ತಿದೆ ಅಂತ ವಾದಿಸ್ತಾರೆ. ಘಿಬ್ಲಿ ಪರಂಪರೆಯು ಸಾಂಪ್ರದಾಯಿಕವಾಗಿ ಕೈಯಿಂದ ಚಿತ್ರಿಸಿದ ಆನಿಮೇಷನ್ ನಲ್ಲಿ ಆಳವಾಗಿ ಬೇರೂರಿದೆ. ಮಿಯಾಜಾಕಿ ಚಿತ್ರಗಳ ರಚನೆಗೆ ಡಿಜಿಟಲ್ ಶಾರ್ಟ್ಕಟ್ ಹಾದಿಗಳನ್ನ ಬಳಸೋದಕ್ಕೆ ವಿರೋಧ ಮಾಡ್ತಾನೆ ಬಂದಿದ್ದಾರೆ. ಅವರ ಚಿತ್ರಗಳು ನಿಖರವಾದ ಕರಕುಶಲತೆಯ ಸೌಂದರ್ಯವನ್ನ ಒತ್ತಿ ಹೇಳುತ್ತೆ. ಘಿಬ್ಲಿ ಶೈಲಿಯ ಚಿತ್ರ ರಚನೆಗೆ ಎಐ ಬಳಕೆಯಿಂದ ಅಭಿಮಾನಿಗಳು ಮತ್ತು ವೃತ್ತಿಪರರ ಟೀಕೆಗೆ ಕಾರಣ ಆಗಿದೆ. ಎಐ ಮತ್ತು ಸಾಂಪ್ರದಾಯಿಕ ಕಲಾತ್ಮಕತೆ ಹೇಗೆ ಸಮ್ಮಿಲನವಾಗತ್ತೆ ಅನ್ನೋದಕ್ಕೆ ಘಿಬ್ಲಿ ಎಫೆಕ್ಟ್ ಒಂದು ಉತ್ತಮ ಉದಾಹರಣೆಯಾಗಿದೆ. ಘಿಬ್ಲಿ ಶೈಲಿಯ ಕಲೆ ಮ್ಯಾಜಿಕ್ನೊಂದಿಗೆ ತೊಡಗಿಸಿಕೊಳ್ಳೋಕೆ ಲಕ್ಷಾಂತರ ಜನರಿಗೆ ಅವಕಾಶ ಮಾಡಿಕೊಟ್ಟಿದೆ. ಇದು ಆನಿಮೇಷನ್ನ ಭವಿಷ್ಯದಲ್ಲಿ ಎಐ ಪಾತ್ರದ ಬಗ್ಗೆ ನೈತಿಕ ಮತ್ತು ಸೃಜನಾತ್ಮಕ ಕಾಳಜಿಯನ್ನು ಹುಟ್ಟುಹಾಕಿದೆ. ಸ್ಟುಡಿಯೋ ಗಿಬ್ಲಿಯ ಪ್ರಭಾವ ಹಿಂದೆಂದಿಗಿಂತಲೂ ಪ್ರಬಲವಾಗಿದೆ. ಹೊಸ ತಲೆಮಾರಿನ ಕಲಾವಿದರು, ಆನಿಮೇಟರ್ಗಳಿಗೆ ಸ್ಫೂರ್ತಿ ನೀಡಿದೆ. ಆದರೆ ಅಷ್ಟೇ ವಿವಾದಕ್ಕೂ ಕಾರಣವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.